ನಾನು ಜಗದೀಶ್ ಮತ್ತೆ ಕೃಷ್ಣ ಸಾರ್ಥಕ್ ಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದ್ರೆ ಆಲ್ಮೋಸ್ಟ್ ನಾವಿಬ್ರು ಒಂದೇ ಕಲರ್ ಜಗದೀಶ್ ಅವರು ಒಪ್ಕೊಂಡ್ಬಿಡರ್ ಜಗದೀಶ್ ಮತ್ತೆ ಕೃಷ್ಣ ಅವ್ರಿಗೆ ಇನ್ ಕೇಸ್ ಜಗದೀಶ್ ಅವರು ಅಷ್ಟೇ ಕೃಷ್ಣನು ಅಷ್ಟೇ ಎಲ್ಲ ಕೃಷ್ಣ ಕೃಷ್ಣ ಅಲ್ಲಿ ನಮ್ಮ ಈ ಸಿನಿಮಾ ಅಂದಾಗ ಪಾಪ ಅವ್ರಿಗೆಷ್ಟು ಪ್ರೀತಿ ಇತ್ತು ಅಂದ್ರೆ ಸರ್ ನಿಮಗೆ ಯಾರು ಹೇಳಿ ಲೈಕ್ ಟಾಪ್ ಮೋಸ್ಟ್ ಯಾವ ಹೀರೋಯಿನ್ ಬೇಕೇಳಿ ಸಲಗ ಅಂತ ತುಂಬಾ ದೊಡ್ಡ ಹಿಟ್ ಕೊಟ್ಟಿದಿರ ನಿಮ್ಗೇನು ನಿಮ್ಗೇನು ಏನ್ ಬೇಕೇಳಿ ಅಂತ ಒಂದಷ್ಟು ಜನ ಹೆಸರುಗಳ ಹೇಳಿ ಒಂದಷ್ಟು ಜನ ದೊಡ್ಡ ದೊಡ್ಡ ಸಂಭಾವಿತ ನಟರುಗಳ ನಟಿಯರ ಹೆಸರು ಅವ್ರು ಹೇಳಿದಾಗ ನನಗೊಂದು ಅವಕಾಶ ಕೊಟ್ರ ಪಾಯಿ ಸತಿ ಬಿಟ್ಬಿಡಿ ನನ್ನ ದಾರಿಗೆ ನನ್ನ ನನಗೆ ನನ್ನ ಏರಿಯಾಲಿ ಕಾಣುವಂತ ಲಕ್ಷಣವಾಗಿರುವಂಥ ಒಂದು ಹೆಣ್ಣುಡುಗೆ ಬೇಕು ನಾನು ಹುಡುಕ್ತಿನಿ ಅಂತ ಹೇಳಿ ಕೇಳಿದಕ್ಕೆ ಅವತ್ತು ನಾನು ಇವತ್ತಿಗೂ ಯಾಕೆ ನೆನ್ಸ್ಕೊತೀನಿ ಜಗದೀಶ್ನ ಕೃಷ್ಣನ ಅಂದ್ರೆ ಇಷ್ಟೆಲ್ಲ ನನ್ನ ನಂಬುದು ಈಗ ಹೊಸಬ್ರನ್ನ ಹಾಕೊಂತೀವಿ ಅಂದ್ರೆ ಹೊಸಬ್ರು ಮಾಡಿದ್ರೇನೆ ಸಿನಿಮಾ ಹೋಗ್ತಿಲ್ಲ ಅಂತದ್ರಲ್ಲಿ ನನ್ನ ತುಂಬಾ ನಂಬಿದಕ್ಕೆ ನಾವಿಬ್ರು ಅವ್ರಗ್ ಥ್ಯಾಂಕ್ಸ್ ಹೇಳ್ಬೇಕು ಆ ವಿಷಯದಲ್ಲಿ ನಾನೊಂದು ಒಂದು ನಾಟಕದ ಬುಕ್ ಪುಸ್ತಕ ರಿಲೀಸ್ ಅಲ್ಲ ಪುಸ್ತಕ ರಿಲೀಸ್ಗೆ ಹೋದಾಗ ಇವರು ಇವ್ರ ಫ್ರೆಂಡ್ ಕೂತಿದ್ರು ನಾನು ಹಿಂಗೆ ಬೆಟ್ಲಿ ಬರ್ತಾ ಇಲ್ಲೋ ಇದ್ದಪ್ಪ ಮೆಟ್ಲಿಕೊಂಡ್ ಬರ್ತಾ ಅಬ್ಸರ್ವ್ ಮಾಡಿ ರಾಘು ಶಿವಮೊಗ್ಗ ಹೇಳಿದೆ ರಾಘು ಅದ್ಯಾರ ಯಾರ ಹುಡ್ಗಿನ್ ಕರಿ ನಿಮಿಷ ಇಲ್ಲಿ ಯಾಕೆ ಅದು ಕರಿ ಸುಮ್ಮನೆ ಹೇಳ್ತೀನಿ ಅಂತ ಕರ್ಸಿ ಮಾತಾಡಿದೆ ಮಾತಾಡ್ಬಿಟ್ಟು ನಾನು ಈಕೆ ಹೇಳಿಲ್ಲ ಎಷ್ಟು ದಿವಸ ಹೇಳಿಲ್ಲಪ್ಪ ತಿಂಗಳು ಆರರಿಂದ ಏಳು ತಿಂಗಳು ಹೇಳಿಲ್ಲ ಸುಮ್ನೆ ಕರ್ಸೋದು ಬಾಮಾ ಕುತ್ಕೊಮ್ಮ ಅದು ಇದು ವಿಷಯ ಹೇಳೋದು ಸರಿ ನಡಿ ಸರಿ ನಡಿ ಸರಿ ಆಮೇಲೆ ಸುಮ್ನೆ ಯಾಕೆ ಡೌಟ್ ಬರುತ್ತಲ್ಲ ಅನ್ಬಿಟ್ಟು ಒಂದು ಹೀರೋಯಿನ್ಗೆ ಫ್ರೆಂಡ್ ಕ್ಯಾರೆಕ್ಟರ್ ಇದೆ ಅದನ್ನ ಮಾಡಬೇಕಾಗತ್ತೆ ಕೊಂಚೂರು ನೀನು ತಯಾರಿ ಮಾಡ್ಕೋತೀಯಾ ಹ್ಞೂ ಸರ್ ಹ್ಞೂ ಸರ್ ಮಾಡ್ಕೋತೀನಿ ಥಿಯೇಟರ್ ಅವರು ಹೋದ್ರೆ ಅದರಲ್ಲಿ ಎರಡು ಮಾತಿಲ್ಲ ಬಿಕಾಸ್ ನಾನು ಏನಕ್ಕೆ ಥಿಯೇಟರ್ನ ಪೂಜಿಸ್ತೀನಿ ಅಂದರೆ ಇದೇ ಕಾರಣಕ್ಕೆ ಇವತ್ತು ಒಂದು ಕಾರ್ನರ್ ನಮ್ಮ ಸಿನಿಮಾ ಎತ್ತಿ ಹಿಡ್ದಿರೋದೆ ನಮ್ಮ ಥಿಯೇಟ್ರ್ ಪರ್ಸನಾಲಿಟಿಗಳು ಸೊ ಹಂಗಾಗಿ ನಾನು ಅವ್ರಿಗೆ ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ ಅವ್ರ ಇಲ್ದ್ರೆ ನಾವು ಸಿನಿಮಾ ಮಾಡೋಕಾಗಲ್ಲ ಸಿನ್ಮಾ ಅನ್ನೋದು ಶೋಕಿ ಅನ್ಕೊಂಬಿಟ್ಟಿದ್ದಾರೆ ಶೋಕಿಗಲ್ಲ ಅದು ಆ ವಿಷಯದಲ್ಲಿ ಅಶ್ವಿನಿ ಸೆಲೆಕ್ಟ್ ಮಾಡಿ ಸುಮಾರು ಆರಿಂದ ಎಂಟು ತಿಂಗಳು ಹೇಳಿಲ್ಲ ಆರ್ ಎಂಟು ತಿಂಗಳು ಹೇಳಿದಿರಾ ಆಮೇಲೆ ನಿಧಾನಕ್ಕೆ ಹೇಳಿದ್ ಎಷ್ಟು ಎಷ್ಟು ಇದ್ದಾಗ ಹೇಳಿದ್ ನಾನು ಡಿಸೆಂಬರ್ ಹೇಳಿದ್ ನೀವು ನವೆಂಬರ್ ಎಷ್ಟು ತಿಂಗಳು ಅವಾಯ್ಡ್ ಮಾಡಿದ್ದೆ ಅವಾಯ್ಡ್ ಮಾಡಿ ಆಮೇಲೆ ನೀನೇ ಹೀರೋಯಿನ್ ಒಂದಾಗ ಶಾಕ್ ಸಾರ್ ನಾನು ಸರ್ ಹೀರೋಯ್ನ್ ಬಾಮ ನನಗೆ ಬೇಕಾಗಿರೋದು ನಟನೆ ಬ್ಯೂಟಿ ನನಗೆ ಯಾವತ್ತೂ ನಾನು ಬ್ಯೂಟಿ ಅಂದ್ರೆ ಹೋಗಿ ನಟನೆ ತುಂಬಾ ಮುಖ್ಯ ನನಗೆ ಆಕ್ಟಿಂಗ್ ಅಂತ ಬಂದಾಗ ಆಕ್ಟಿಂಗ್ ಮಾತ್ರ ಬೇಕು ನನಗೆ ಅಂತ ಹೇಳಿ ನೋಡ ಆಮೇಲೆ ಬ್ಲಾಕ್ ಬ್ಯೂಟಿನೇ ಆಯ್ತಾ ಹಂಗ್ಬಿಟ್ಟು ಏನ್ ಹಂಗಲ್ಲ ಎ ಬ್ಲಾಕ್ ಬ್ಯೂಟಿ ನೀನು ಆ ವಿಷಯದಲ್ಲಿ ತುಂಬಾ ದೊಡ್ಡ ಸ್ಕೋರ್ ಮಾಡಿ ನನಗೂ ಕೂಡ ಅದನ್ನ ಹೇಳ್ತಾರೆ ಸರ್ ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ತುಂಬಾ ಎಲ್ರು ಟ್ಯಾಲೆಂಟೆಡ್ ಸೊ ಸ್ಪೆಷಲಿ ಹೀರೋ ಬಂದಾಗ ಹೋಗ್ತಾ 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 ನಮ್ಮನೆ ಹುಡುಗಿ ಅನ್ಸ್ಬಿಟ್ರು ಅಂತ ಸೊ ಇದಕ್ಕೋಸ್ಕರ ನಾನು ಹೋರಾಟ ಮಾಡಿದ್ದೆ ಆ ವಿಷಯದಲ್ಲಿ ನೀನು ತುಂಬಾ ದೊಡ್ಡ ಮಟ್ಟಕ್ಕೆ ಗೆದ್ದಿದ್ಯಾ ಗಾಡ್ ಬ್ಲೆಸ್ ಒಳ್ಳೇದಾಗ್ಲಿ ಎಸ್ ಎಲ್ರಿಗೂ ನಮಸ್ಕಾರ ತುಂಬಾ ದೊಡ್ಡ ಜವಾಬ್ದಾರಿ ಸರ್ ಆಗ್ಲೇ ಹೇಳ್ದಂಗೆ ನಾನು ತುಂಬಾ ಕಡೆ ಹೇಳಿದ್ದೀನಿ ನನ್ನ ನಟಿ ಆಗ್ಬೇಕು ಅನ್ನೋದೇ ನನ್ ಕನ್ಸಿದ್ದು ಆದ್ರೆ ಟು ಬಿ ವೆರಿ ಆನೆಸ್ಟ್ ನನ್ನ ಕಲರ್ಗೆ ತುಂಬಾ ಕಮ್ಮಿ ಆಗ್ತಿತ್ತು ಅವಕಾಶಗಳು ಸರ್ ನನ್ನ ಅವತ್ತು ಕರೆದಾಗ್ಲೂ ಕೂಡ ಏನೋ ಒಂದು ಪಾತ್ರ ಇರತ್ತೆ ಹೋಗಿ ಮಾಡಿ ಬಂದ್ಬಿಡೋಣ ಅಂತಾನೆ ಅನ್ಕೊಂಡು ನಾನು ಅವತ್ ಬಂದಿದ್ದು ಬಟ್ ಇಷ್ಟು ದೊಡ್ಡ ಪಾತ್ರ ಖಂಡಿತವಾಗ್ಲೂ ಸರ್ ಹೇಳಿದ ನಿಜ ಜಗದೀಶ್ ಸರ್ ಅಂಡ್ ಕೃಷ್ಣ ಸರ್ ಐ ಡೋಂಟ್ ಥಿಂಕ್ ಯಾವುದೇ ಪ್ರೊಡ್ಯೂಸರ್ ಆಗಲಿ ಇದಕ್ಕೆ ನಿಜವಾಗ್ಲೂ ಸಮ್ಮತಿ ಕೊಡ್ತಿರ್ಲಿಲ್ಲ ಬಿಕಾಸ್ ನೀವು ಅಷ್ಟು ಕಷ್ಟಪಟ್ಟು ಎಲ್ಲ ಸಿನಿಮಾ ಮಾಡ್ತೀರಾ ಒಂದು ಹೊಸ ಫೇಸು ಅಂದಾಗ ಡೆಫಿನೆಟ್ಲಿ ಎಲ್ರಿಗೂ ಡೌಟ್ ಇದ್ದೇ ಇರುತ್ತೆ ಬಟ್ ನಂಬಿದ್ದಕ್ಕೆ ನನ್ನ ತಂದೆ ತಾಯಿ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ತುಂಬಾ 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 ಥ್ಯಾಂಕ್ ಯು ಸರ್ ಅಂಡ್ ರೆಸ್ಪಾನ್ಸ್ ಅಂತ ಬಂದಾಗ ಎಲ್ ಎಲ್ಲಾ ಗುರು ಸರ್ ಹೋಗಿ ಅಂತ ಹೇಳಿದ್ರು ಎಲ್ಲಾ ಕಡೆ ಒಂದೇ ಮಾತು ನೀವ್ ಹೇಳ್ದಂಗೆ ಬ್ಲಾಕ್ ಬ್ಯೂಟಿ ಅನ್ನೋದು ಒಂದೇ ಮಾತಿತ್ತು ಸೊ ಥ್ಯಾಂಕ್ ಯು ಸೋ ಮಚ್ ಪ್ರತಿಯೊಬ್ರು ಎಲ್ಲಾ ಹೆಣ್ಮಕ್ಳು ಬಂದು ಸಿನಿಮಾ ನೋಡಿದಾಗ್ಲೂ ಅದನ್ನೇ ಹೇಳಿದ್ದು ತುಂಬಾ ಒಳ್ಳೆ ಮೆಸೇಜ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ವಿಜಯ್ ಸರ್ ಗೆ ಇನ್ನೂ ಈ ತರದೇ ಸಿನಿಮಾಗಳು ಮಾಡಿ ಆಮೇಲೆ ಆಕ್ಷನ್ ಬಗ್ಗೆ ಪ್ರತಿ ಗಿರಿಜಾ ಅವ್ರ ಬಗ್ಗೆ ಪ್ರತಿಯೊಬ್ರು ಗಿರಿಜಾ ಅವ್ರ ಬಗ್ಗೆ ಕೇಳಿದ್ರು ಆಮೇಲೆ ನಮ್ಮ ಬ್ಯಾಕ್ ಬ್ಲಾಕ್ ಡ್ರ್ಯಾಗನ್ ಅವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಪ್ರತಿಯೊಬ್ರು ಕೇಳ್ತಿದ್ರು ಸೊ ಇಷ್ಟು ಇಷ್ಟು ಸಪೋರ್ಟ್ ಮಾಡಿರೋದಕ್ಕೆ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಅಂತ ಹೇಳ್ತೀನಿ ಅಂಡ್ ಇನ್ನೊಂದು ವಿಚಾರ ನಾನು ಹೇಳಲೇಬೇಕು ಸ್ಪೆಷಲಿ ವಿಜಯ್ ಸರ್ ಅಭಿಮಾನಿಗಳಿಗೆ ನಾನು ಖಂಡಿತವಾಗ್ಲು ಸರಿ ಬೇಕು ಅಂತ ಬಯದಿಲ್ಲ ಸರೇ ಡಿರೆಕ್ಟ್ ಮಾಡಿದ್ರು ಸರ್ ಬಯಸಿರೋದಕ್ಕೆ ನಾನು ಬೈದಿರೋದು ಬಿಕಾಸ್ ಪ್ರತಿಯೊಬ್ರು ಕೇಳ್ತಾ ಇದಾರೆ ಅದ್ ಹೆಂಗ್ ಅಣ್ಣನ್ ಬೈದ್ರಿ ನೀವು ಹೆಂಗ್ ಹೋಗ್ರೀರಾ ನೀವು ಅಂತೆಲ್ಲ ಕೇಳ್ತಿದಾರೆ ದಯವಿಟ್ಟು ಕ್ಷಮೆ ಇರ್ಲಿ ಆ ವಿಜಯ್ ಸರ್ ಬಗ್ಗೆ ನಂಗೆ ಮಾತಾಡಕ್ ಬಹಳ ಎಮೋಷನಲ್ ಆಗ್ತೀನಿ ಬಿಕಾಸ್ ಮೋಸ್ಟ್ ಪ್ರಾಬಬ್ಲಿ ನಾನು ತುಂಬಾ ಕಡೆ ಹೇಳಿದ್ದೀನಿ ಚನ್ನ ಸರ್ ವಾಸ್ ಒನ್ ಬ್ಲೆಸ್ಸಿಂಗ್ ಫಾರ್ ಅಸ್ ಅಂತ ಹೇಳ್ಬೋದು ಚನ್ನ ಸರ್ ಸಲಗಾಲ ಆಕ್ಟ್ ಮಾಡಿದ್ದಾರೆ ಅವ್ರು ನನಗೆ ಬಹಳ ಕ್ಲೋಸ್ ಇದ್ರು ಅದೇನು ತಾಕತಾಡಿ ಅನ್ನೋ ಗೊತ್ತಿಲ್ಲ ನನಗೆ ಅವರ ಬುಕ್ ರಿಲೀಸ್ ಫಂಕ್ಷನ್ ಅಲ್ಲೇ ಸರ್ ನನ್ನ ಸ್ಪಾಟ್ ಮಾಡಿ ನೋಡಿದ್ದು ಥಿಯೇಟರ್ ಅಂತ ಬಂದಾಗ ಸರ್ ಕೊಡುವಂತಹ ರೆಸ್ಪೆಕ್ಟ್ ಅವರು ಕೊಡುವಂತಹ ಒಂದು ಜವಾಬ್ದಾರಿ ನನಗೆ ತುಂಬಾ ತುಂಬಾ ಖುಷಿಯಾಗಿದೆ ಈ ಒಂದು ಅವಕಾಶದಿಂದ ಎಲ್ರಿಗೂ ಎಲ್ರು ಬಂದ್ ಸಪೋರ್ಟ್ ಮಾಡಿರೋದಕ್ಕೆ ತುಂಬಾ ಥ್ಯಾಂಕ್ಸ್ ಯಾರು ಇನ್ನೂ ಸಿನಿಮಾ ನೋಡಿಲ್ಲ ದಯವಿಟ್ಟು ಬಂದ್ ನೋಡಿ ನಾನು ವಿಜಿ ಸರ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ತುಂಬಾ ಎಮೋಷನಲ್ ಆಗ್ತೀನಿ ಬಟ್ ಐ ಕ್ಯಾನ್ ಓನ್ಲಿ ಸೇ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಎವ್ರಿ ಬಡಿ ಥ್ಯಾಂಕ್ ಯು ಸೋ ಮಚ್ ಈಗ ಯಾವಾಗ್ಲೂ ಶುಡ್ ಬಿ ಥ್ಯಾಂಕ್ಫುಲ್ ಟು ಕೃಷ್ಣ ಸಾರ್ಥಕ್ ಅಂಡ್ ಜಗದೀಶ್ ಡೆಫಿನೆಟ್ಲಿ ಸರ್ ಅವರಿಬ್ಬರು ನನಗೆ ಇವತ್ತಿಗೂನೂ ಅಷ್ಟೇ ನಾವು ಏನನ್ನ ಮಾಡುತ್ತೀವಿ ನೀವು ಮಾಡಿ ಸರ್ ನಾವು ಇದೀವಿ ಅಂತಾರೆ ನಾನು अगेन ನಾನು ಅವರ ಸೆಪರೇಟ್ ಆಗಿ ಥ್ಯಾಂಕ್ಸ್ ಹೇಳಕ್ಕೆ ವೆ ಮಾಡ್ತಾ ಇದೀನಿ ಸೊ ಅವರಿಬ್ಬರಿಗೆ ಥ್ಯಾಂಕ್ಸ್ ಹೇಳಬೇಕು ಅಮ್ಮ ನಿಮ್ಮ ಖಂಡಿತ ಸರ್ ಅಂಡ್ ಜಗದೀಶ್ ಅಮೇಜಿಂಗ್ ಅವರು ನಿಜಾ ತಮಾಷಾ एक्चुअली ನಾನು ಮಾತಾಡ್ತೀನಿ ಅವ್ರ ಬಗ್ಗೆ ಈಗ ಸರ್ ಹಂಗೆ சரನ್ ಸರ್ ಅಂಡ್ ಮಾಸ್ತಿ ಸರ್ ಮಾಸ್ತಿ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಡೈಲಾಗ್ಸ್ ಇವತ್ತು ಎಲ್ಲರೂ ಪೆನ್ಸಿಲ್ ಫಿಟ್ ಬಗ್ಗೆನೇ ಮಾತಾಡ್ತಿದ್ದಾರೆ ನನ್ ಬಗ್ಗೆ ಅಂತಾರೆ ಹುಡುಗರನ್ನ ಭಯದ ಟೀಟರ್ ಹೌದು ಹೌದು சரನ್ ಸರ್ ದ ಸಾಂಗ್ ಓ ಮೈ ಗೌಡ ಐ ಜ್ ಕಾನ್ ಸೇ ನಾನು ಪದಗಳಲ್ಲಿ ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ ಸರ್ ನನ್ನ ಫಸ್ಟ್ ಸಿನಿಮಾ ಇಷ್ಟು ದೊಡ್ಡ ಸಾಂಗ್ ಅಂಡ್ ನಿಮ್ ಬಗ್ಗೆ ಮಾತಾಡೋಕೆ ನಾನು ತುಂಬ ಚಿಕ್ಕವಳು ಸರ್ ಬಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಎವ್ರಿಥಿಂಗ್ ಥ್ಯಾಂಕ್ ಯು ಸರ್ ಅಂಡ್ ಐ ಹ್ಯಾವ್ ಟು ಟಾಕ್ ಅಬೌಟ್ ಧನು ಮಾಸ್ಟರ್ ಧನು ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ಅಷ್ಟು ಒಳ್ಳೆ ಸಾಂಗ್ ನಿಮಗೆ ಕೊರಿಯೋಗ್ರಾಫ್ ಮಾಡಿರೋದಕ್ಕೆ ಆ್ಯಂಡ್ ದಿ ಎಂಟೈರ್ ಟೀಮ್ ಆಫ್ ಭೀಮಾಗೆ ಸ್ಪೆಷಲಿ ವಿಜಿ ಸರ್ ಗೆ ಸರ್ ಥ್ಯಾಂಕ್ ಯು